Hi hello ಶರಣ್ರಿ ಎಲ್ಲರಿಗೂ. ನಾನು ನಿಮ್ಮ Akshata Basavaraj, Kundanagari Kannadati. ಹೆಂಗದಿರಿ? ಸ್ವಲ್ಪ ನಿನ್ನಿಂದ ಒಂದು ಸ್ವಲ್ಪ ವೀಡಿಯೋಸ್ ಅದು ಮಾಡಿದ್ನಿ. ಅಷ್ಟು ಒಂದು ಸ್ವಲ್ಪ ನೆಗಡಿ, ಜ್ವರ, ಕೆಮ್ಮ ಫುಲ್ ಜೋರು ಸ್ಟಾರ್ಟ್ ಆಗಿದ್ದರಿಂದ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ. ಜಾಸ್ತಿ ಮಾತಾಡೋಕ್ಕದು ಆಗಿಲ್ಲ. ಆಮೇಲೆ ವಾಯ್ಸ್ ಓವರ್ ಕೊಡ್ತೇನೆ ನಾನು ಜಾಸ್ತಿ ವೀಡಿಯೋಗೆ. ವಾಯ್ಸ್ ಓವರ್ ಕೊಡೋಕ್ಕೂ ಅಷ್ಟೊಂದು ಇದನ್ನಿಲ್ಲ ನನಗರ. ಮಾತಾಡಿದ್ರೆ, ನೀರು ಕುಡಿದ್ರೆ ಇದೆಲ್ಲ ನೋವು ಉರಿ ಬರತೈತಿ. ಇದೆಲ್ಲ ಕಿವಿ ಇದು ಎಲ್ಲ ಫುಲ್ಲು ಜೋರು ಜ್ವರ ಅದಾವೆ. ಕೆಲಸದಿಂದ ಬಂದಾಕಿನ ಸುಮ್ಮನೆ ಮಲ್ಕೊಂಡ ಬಿಟ್ಟಿದ್ನಿ ನಾನೀಗ. ಅಷ್ಟು ಜೋರು ಜ್ವರ ಅದಾವ, ಎಲ್ಲ ಕಣ್ಣು ಎಳೆದು ಬರತ್ತಾವು. ಇದೆಲ್ಲ ಹೆಂಗಂತಂದ್ರೆ ನಂಗೆ ಕಫ ಹಾಕಿ ಕರ್ಗೋದಿಲ್ಲ ರೀ, ಕಫ ಎಲ್ಲ ಫುಲ್ ಹಿಡ್ಕೊಂಬಿಡ್ತೈತಿ. ನಂಗೆ ಅದ್ರಾಗೂ ಗಂಟ್ಲಾಗ ಮತ್ತು ಕಿವಿಯೊಳಗೆ ಹಿಂಗೆ ಉಗುಳು ನುಂಗಿರ ಸಾಕು ಉರಿಯೋದು, ಇದನ್ನು ಆಗೋದು, ಇಲ್ಲೆಲ್ಲ ಒಂಥರ ನೋವು ಬರೋದು, ಈ ಥರ ಎಲ್ಲ ಭಾಳ ಅದೊಂಥರ ಇರಿಟೇಷನ್ ಅನ್ಸೈತಿ. ಅದ್ರಾಗೂ ಜ್ವರ ಬೇರೆ ಬಂದುಬಿಟ್ಟಿದಾವೆ ಈಗ. ಸೊ ಅದಕ್ಕೋಸ್ಕರ ನನ್ನ ಕೈಯಿಂದ ಎಷ್ಟಾಗ್ತೈತೆ ಅಷ್ಟು ಕ್ಲಿಪ್ಸ್ ಮಾಡಿದ್ದೀನಿ, ಅದನ್ನ ವೀಡಿಯೋ ಹಾಕ್ತೀನಿ ರೀ. ಪ್ಲೀಸ್ ನಿಮ್ಗೆ ಅದು ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಒಟ್ಟು ಮೈಯಾಗ ಸೊಗಸಿಲ್ಲ, ಆದ್ರೂ ಎಷ್ಟು ಆಕ್ಕೈತಿ ಅಷ್ಟು ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಬಿಡೋದು ಬೇಡ ಅಂತ ಎಷ್ಟು ಆಕೈತೆ ಅಷ್ಟು ಕ್ಲಿಪ್ಸ್ ಮಾಡಿ ಹಾಕಿದ್ದೀನಿ. ನಿಂಗೆ ಮಾತು ಮಾತಾಡ್ತಾರೆ ಸೀನ್ಗಳು ಬರತ್ತಾವು, ಅದಕ್ಕೋಸ್ಕರ ನೋಡ್ಕೊಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
நீ அதுக்கே இது பண்ணுங்க. ಒಂದು ನಾಲ್ಕು ಹಾಂ ಹೌದು. ಹಾಂ, ಅದು
ಏನು?
ನಾವು.
ನನಗೆ ವೀಡಿಯೋ ಮಾಡತ್ತೆ ನಿಮಗೆ ತೋರ್ಸಾಕಂತ. ಮೂರು ಗಂಟೆ ಆಗಕ್ಕೆ ಬಂದೈತಿ. ಹೇಳಿದ್ನಲ್ಲ ನಿಮ್ಗೆ, ಮೂರು ನಾಲ್ಕು ದಿನದಿಂದ ಫುಲ್ಲು ಜ್ವರ ಐತಿ, ಸುಸ್ತಾಗತೈತಿ. ರಾತ್ರಿ ಅಂದ್ರೆ ಕಾಲು ಹೀಗೆಲ್ಲ ಎಳೆದು ಬರತ್ತಾವ, ನೋಸಾಯ್ತಂತ. ಸೇಮ್ ಅದ ಮತ್ತೆ ಇವತ್ತು ಫುಲ್ ಕಾಲೆಲ್ಲ ತೊಡೆ ಎಲ್ಲ ನೋವಾಗತ್ತಾವು. ರಾತ್ರಿ ಮೂರು ಗಂಟೆ ಆಗೈತಿ, ಮೂರು ಗಂಟೆ ಆಗತೈತಿ, ಎರಡು ನಲ್ವತ್ತೈದು. ಈಗ ಅವಾಗಿಂದ ಎದ್ದು ನೋವೆಲ್ಲ ಇದನ್ನು ಮಾಡಿಕೊಂಡು ಈಗ ಒಂದು ಸ್ವಲ್ಪ ಸಮಾಧಾನ ಆಯಿತು.
ಏನಪ್ಪ ಅಂದ್ರೆ ವೀಡಿಯೋ ಧ್ವನಿ ಬಗ್ಗೆ ಏನೂ ಮಾತಾಡ್ಕೊಬೇಡ್ರಿ, ಧ್ವನಿ ಹೋಗೈತಿ, ಆರಾಮಿಲ್ಲ, ಅಷ್ಟೊಂದು ಆರಾಮಿಲ್ಲ. ವೀಡಿಯೋ ಎಂಡ್ ಮಾಡಬೇಕು ಅಂತ ಕಿಶಿಂದ ವೀಡಿಯೋ ಮಾಡತ್ತೀನಿ. ಮನೆಯಿಂದ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ನಿ, ಎಷ್ಟಾಗ್ತೈತೆ ಅಷ್ಟು. ನಾಲ್ಕು ದಿನ ಆಯಿತು ಕಂಟಿನ್ಯೂ ಮಲ್ಕೊಂಡಿದ್ದೆ ನಾನು, ಆರಾಮ ಇಲ್ಲ ಅಂತ, ಜ್ವರ ನೆಗಡಿ ಕೆಮ್ಮ ಅಂತ. ನಾಲ್ಕು ದಿನ ಕಂಟಿನ್ಯೂ ಬೆಡ್ ಮೇಲೆ ಇದ್ನಿ. ಹಾಸ್ಪಿಟ್ಲಿಗೂ ತೋರಿಸಿದ್ನಿ, ಟ್ಯಾಬ್ಲೆಟು ಎಲ್ಲ ಕೊಟ್ಟಿದ್ದರು. ಅದಾದಮೇಲೆ ನಾನು ಕವರ್ ಆಯಿತು ಅಂತ ಮತ್ತು ನಾಲ್ಕು ದಿನ ಆದಮೇಲೆ ಮಾರನೇ ದಿನ ವರ್ಕಿಗೆ ಹೋದ್ನಿ. ವರ್ಕಿಗೆ ಹೋಗಿ ಬೆಳಗಿಂದ ಏನೂ ಆಗಿಲ್ಲ ನನಗೆ. ಅಂದರೆ ಏನೂ ಆಗಿಲ್ಲ ಅಂದ್ರೆ ಸಡನ್ನಾಗಿ ಬೆಡ್ಡಿಂದ ಎದ್ದ ಮೇಲೆ ಅವತ್ತು ನಾನು <clears throat> ಸ್ವಲ್ಪ ಜಾಸ್ತಿ ಬಾಡಿ ವರ್ಕೆಲ್ಲ ಸ್ಟಾರ್ಟ್ ಆಯಿತಾ. ವೀಕ್ನೆಸ್ ಒಂಥರ ತಲೆ ಸುತ್ತೋದು ಇದೆಲ್ಲ ಒಂದು ಸ್ವಲ್ಪ ಹೊಟ್ಟೆ ನೋವು ಎಲ್ಲ ಇತ್ತು. ಬಟ್ ಅಷ್ಟೊಂದು ನನಗೆ ಏನು ಬಿಡು, ಮಲ್ ನಾಲ್ಕು ದಿನ ಕಂಟಿನ್ಯೂ ಬೆಡ್ ಮೇಲೆ ಇದ್ನಲ್ಲ, ಅದಕ್ಕೆ ಆ ಥರ ಆಗತೈತಿ ಅಂದ್ಕೊಂಡು. ಮತ್ತು ಅದಾದಮೇಲೆ ನಾನು ನಾಷ್ಟ ಮಾಡಿ ಗುಳ್ಗೆ ತೊಗೊಳ್ಳೋಣ ಅಂತ ನಾಷ್ಟ ಮಾಡಿ ಗುಳ್ಗೆ ತೊಗೊಂಡು ಒಂದು ಟೆನ್ ತರ್ಟಿ ಏನೋ ಆಗಿತ್ತು. ಆಮೇಲೆ ಫುಲ್ಲು ಹೆಂಗಂದ್ರೆ ಬಾಡಿ ಒಳಗೆ ನಿಶಕ್ತಿ ತೊಗೊಳಕ್ಕೆ ಸ್ಟಾರ್ಟ್ ಆಯಿತು ಫುಲ್ಲು ಕಾಲು. ಮತ್ತು same as it is daily ನನಗೆ ಆಗ್ತಿತ್ತು ಆ ಥರನ. ಸೊಂಟದಿಂದ ಕೆಳಗಂದ್ರೆ ಪೂರ್ತಿ ನಿಮ್ಮ ಕಾಲಾಗ ಒಂದು ಒಂದು ಚೂರೂ ಶಕ್ತಿ ಇಲ್ಲ, ಆ ಥರ ಎಲ್ಲ ಒಂಥರ ನರಗಳೆಲ್ಲ ಎಳೆದು ಬರತ್ತವೇನೋ ಆ ಥರ ಇದನ್ನ ಆಗಾಕತ್ತಿತ್ತು ನಂಗೆ. ಅವಾಗ ಅಲ್ಲೇ ಮೆಡಿಕಲ್ ಎಮರ್ಜೆನ್ಸಿ ಎಮರ್ಜೆನ್ಸಿ ಮೆಡಿಕಲ್ ಇದನ್ನ ಇರ್ತೈತಲ್ಲ ರೂಮು, ಅಲ್ಲಿ ಹೋದ್ನಿ ನಾನು. ಅಲ್ಲಿ ನರ್ಸ್ ಇದ್ದರು, ಸ್ವಲ್ಪ ಹೆಂಗೋ ಮಾಡಿ ಹೋದ್ನಿ. ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಇನ್ನೂ ಜೋರಾಗಿ ತೊಗೊಳಕ್ಕೆ ಸ್ಟಾರ್ಟ್ ಆದವು. ಅಲ್ಲೇ ಟೇಬಲ್ ಮೇಲೆ ಮಲ್ಕೊಂಡು ನಾನು. ಅವಾಗ ಅವರೆಲ್ಲ ಚೆಕ್ ಮಾಡಿದರು, ಇದನ್ನು ಮಾಡಿದರು, ವೀಕ್ನೆಸ್ ಐತಿ, ಇನ್ನೊಂದು ಸ್ವಲ್ಪ ದಿನ ರೆಸ್ಟ್ ಆಗ್ಬೇಕು ನಿಮ್ಗೆ ಅಂದ್ರೆ. ಮತ್ತು ನಾನು ಏನು ಟ್ಯಾಬ್ಲೆಟ್ ತೊಗೊಂಡಿದ್ನಲ್ಲ ಅವನು ಎಲ್ಲ ತೋರಿಸಿದ್ನಿ ಅವ್ರಿಗೆ. ಅವಾಗ ಹೇಳಿದ್ರು ಅವರು, ಹೈ ಡೋಸ್ ಟ್ಯಾಬ್ಲೆಟ್ ಇದಾವೆ, ಫುಲ್ ಹೈ ಡೋಸ್ ಇದಾವೆ, ನಿಮ್ಮ ಬಾಡಿಗೆ ಸೂಟ್ ಆಗೋದಿಲ್ಲ ಅಂತ. ಯಾಕಂತಂದ್ರೆ ಇದನ್ನ ಯಾಕೆ ಹೇಳತ್ತೇನೆ ಅಂತಂದ್ರೆ, ನಾನು ಡಾಕ್ಟರ್ಸು ಚೇಂಜ್ ಮಾಡೋಲ್ಲ, ಯಾಕಂದ್ರೆ ನಾನು ವೀಕ್ನೆಸ್ ಜಾಸ್ತಿ ಐತಿ. ನಾನು ಒಬ್ರ ಕಡೆ ನಂಗೆ ಹುಷಾರಾಯ್ತು ಅಂದ್ರೆ ಅವ್ರ ಹತ್ರನೇ ತೋರಿಸ್ತೀನಿ ನಾನು. ಇಲ್ಲಿನೂ ನಾನು ಬೆಂಗ್ಳೂರಾಗ ಒಬ್ರ ಹತ್ರನೇ ತೋರಿಸ್ತೀನಿ ಯಾವಾಗಲೂ ಅರ್ಕೆರೆಗೆ. ಆಮೇಲೆ ಅವ್ರಿಗೆ ಗೊತ್ತು ನನಗೆ ಏನು ಅಲರ್ಜಿ ಆಕ್ಕೈತಿ ಯಾವುದು ಇದನ್ನು ಅಂತ. ಒಂದು ಸಲೈನ್ ಹಚ್ಚುವಾಗ ಅಂದ್ರೆ ಗ್ಲೂಕೋಸ್ ಏರಿಸುವಾಗೂ ಅದು ಹೈ ಡೋಸ್ ಎಲ್ಲ ಏನೂ ನಡೆಯೋದಿಲ್ಲ. ಆಮೇಲೆ ಇಂಜೆಕ್ಷನು ಅಷ್ಟೆ, ಅವು ಎಲ್ಲ ನನಗೆ ಏನಾಗ್ತೈತೆ ಅಂದ್ರೆ ಅಲರ್ಜಿ ಅದಾವೆ ಕೆಲವೊಂದು. ಅವತ್ತು ಹೋದಾಗೂ ಡಾಕ್ಟ್ರು ಅದನ್ನ ಅಂದರು, ಟ್ಯಾಬ್ಲೆಟ್ ಅಷ್ಟೇ ಕೊಡಿರಿ ಅಂತಂದೆ ನಾನು. ಫಸ್ಟ್ ಅವ್ರು ಏನಂದರು, ಒಂದು ಇಂಜೆಕ್ಷನ್ ತೊಗೊತೀರಿ ಅಂತಂದ್ರು. ಅಲ್ಲ ಇಂಜೆಕ್ಷನ್ ಅಂತ ನಾನು ಹಂಗೆ ಯೋಚನೆ ಮಾಡತ್ತೀನಿ, ನಿಮ್ಗೆ ಇಂಜೆಕ್ಷನ್ ಅಂತೂ ಅಲರ್ಜಿ ಐತಲ್ಲ, ನಿಮ್ಗೆ ಇದನ್ನೊಂದು ಆಗೋದಿಲ್ಲ, ಸಲೈನ್ ಆದರೂ ಅಂದ್ರೆ ಗ್ಲೂಕೋಸ್ ಅದು ಹಚ್ತಿದ್ವಿ, ಇವಾಗ ನಿಮ್ಗೆ ಮೊದಲು ಬಾಡಿ ವೀಕ್ ಐತಿ, ಮತ್ತು ಇನ್ನಷ್ಟು ನಿಮ್ಗೆ ಪ್ರಾಬ್ಲಮ್ ಆಕೈತಿ, ನೀವು ತಡ್ಕೊಳ್ಳೋದಿಲ್ಲ, ಬೇಡ ಅಂತ ಟ್ಯಾಬ್ಲೆಟ್ ಕೊಟ್ಟರು. ಟ್ಯಾಬ್ಲೆಟ್ ತೊಗೊಂಡು ಬಂದಿದ್ದೀನಿ, ಕಂಟಿನ್ಯೂ ಫೋರ್ ಟೈಮ್ಸ್ ತೊಗೊಂಡಿದ್ದೀನಿ. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಆಯ್ತದು. ಅವತ್ತು ನೈಟ್ ತೊಗೊಂಡು, ಮತ್ತು ಮಾರನೇ ದಿನ ಬೆಳಗ್ಗೆ ಸಾಯಂಕಾಲ ತೊಗೊಂಡು, ಮತ್ತು ಮಾರನೇ ದಿನ ಇದು ವರ್ಕಿಗೆ ಹೋದ ದಿನ ತೊಗೊಂಡು. ಫೋರ್ ಡೇ ಫೋರ್ ಡೇಸ್ದು ನಂಗೆ ಹಿಂಗೆ ಆಯ್ತಲ್ಲ ಫುಲ್ಲ, ನನ್ನ ಬಾಡಿ ಒಳಗೆ ಏನೂ ಶಕ್ತಿ ಇಲ್ಲ. ಆಮೇಲೆ ನನ್ಗೆ ಅಲ್ಲಿಂದ ನನ್ನನ್ನು ಕಳಿಸಿದ್ರು ಮನೆಗೆ, ಸೇಫಾಗಿ ಮನೆಗೆ ಕಳಿಸಿದ್ರು. ಆಮೇಲೆ ಹೆಂಗಾಯ್ತು ಅಂತಂದ್ರೆ, ಮನೆಗೆ ಬಂದ ತಕ್ಷಣ, ಮನ್ಯಾಗಿನ ಬರುವಾಗನ ಫುಲ್ಲು ನಂಗೆ ಬಾಡಿ ಪೂರ್ತಿ ಎಲ್ಲ ಇಷ್ಟು ವೀಕ್ನೆಸ್ ಆಗಿ, ಆಮೇಲೆ ನನಗೆ ಇನ್ನೊಂದು ಇರ್ವಿ ಮೈ ಮೇಲೆ ಅಡ್ಡಾಡುವಾಗ ಹೆಂಗೆ ಫೀಲ್ ಆಗ್ತದೆ ಹಂಗೆ ಫುಲ್ಲು ಫೇಸ್ ಎಲ್ಲ ಆ ಥರ ಸೆನ್ಸ್ ಆಗವಲ್ತು ನನಗೆ ಫೇಸು, ಸ್ವಲ್ಪನೂ ಸೆನ್ಸ್ ಆಗವಲ್ತು. ನಾನು ಟಚ್ ಮಾಡಿ ಮಾಡಿ ಅದು ಇಲ್ಲಿ ಒತ್ತಿ ಒತ್ತಿ ನೋಡ್ಕೊಳತ್ತೇನೆ, ಒಂದು ಸ್ವಲ್ಪ ಆದರೂ ನಂಗೆ ಸೆನ್ಸ್ ಆಗಲಿ ಅಂತ. ನನಗೆ ಭಯನ ಆದಂಗೆ ಆಯಿತು. ಮತ್ತು ಇದನ್ನು ಊಟ ಮಾಡಿ ಟ್ಯಾ ಇದ್ರ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡು, ನಾರ್ಮಲ್ ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡು. ಅವು ಎಲ್ಲ ತೊಗೋಬೇಡ್ರಿ, ನಿಮಗೆಲ್ಲ ಫುಲ್ ಹೈ ಡೋಸ್ ಅದಾವೆ, ನಿಮ್ಗೆ ಈಗ ಬಾಡಿಗೆ ಆಗೋದಿಲ್ಲ ಅಂತ ಅಲ್ಲಿ ನನಗೆ ಹೇಳೋಣ ನಾನು ತೊಗೊಳೋದು ಬಿಟ್ನಿ. ಅದೂ ಅವ್ರಿಗೆ ಕೇಳಿದ್ದೀನಿ ನಾನು, ನೋಡಿ ನಿಮ್ಗೆ ಗೊತ್ತಲ್ಲ ನನ್ನ ಬಾಡಿ ಹೆಂಗೈತಿ, ನೀವು ನನಗೆ ಹೈ ಡೋಸ್ ಟ್ಯಾಬ್ಲೆಟ್ ಅದು ಬರೆಯೋಕೆ ಹೋಗ್ಬೇಡ್ರಿ, ನಾನು ತೊಗೊಳೋದಿಲ್ಲ ಗೊತ್ತಲ್ಲ ನಾನು ಅಂತ. ಆಮೇಲೆ ಅವ್ರೇನಂದರು, ಸರಿ ನನಗೆ ಗೊತ್ತಲ್ಲ ನಿಮ್ಗೆ ಹಂಗಿರೋದನ್ನು ನಾನು ಇದನ್ನು ಮಾಡೋದಿಲ್ಲ ಅಂತಂದರು. ಟ್ಯಾಬ್ಲೆಟ್ ಆ ಥರ ಬರೆಯೋದಿಲ್ಲ, ಎಲ್ಲ ಮೈಲ್ಡ್ ಇದಾವೆ ಅಂತಂದರು. ಆಮೇಲೆ ಅದು ನೋಡಿದ್ರೆ ನನ್ನ ಬಾಡಿಗೆ ಸೂಟ್ ಆಗೋಲ್ಲ ಫುಲ್ ಆ ಥರ ಟ್ಯಾಬ್ಲೆಟ್ ಬೇರೆ ಕಡೆ ತೋರಿಸ್ದಾಗ. ಮತ್ತು ನಂಗೆ ಆ ಥರ ಅಂದರೆ ಯಾವ ಥರ ಆಗ್ಬಿಡ್ತು ಅಂದ್ರೆ ನಾನು ಭಯ ಆದ್ನಿ, ನನ್ನ ಸುತ್ತಮುತ್ತ ಇರೋರೆಲ್ಲ ಭಯ ಆದರು, ನನ್ನ ನನ್ನ ಆ ಅವಸ್ಥೆ ನೋಡಿ ವರ್ಕ್ ಪ್ಲೇಸಲ್ಲಿರೋರೆಲ್ಲ ಭಯಪಟ್ಟರು. ಸೊ ಆ ಥರ ಆಗ್ಬಿಟ್ಟು ಮನ್ಯಾಗೆಲ್ಲ ಭಯಪಟ್ಟರು. ಸೊ ಆ ಥರ ಆಗಿಬಿಡ್ತು. ಟೈಮ್ ಒಂದೊಂದು ಸಲ ಟೈಮ್ ಏನಾಗ್ತೈತೆ, ಯಾಕಂದರೆ ಇಷ್ಟು ದಿನ ಅವ್ರು ಕೊಟ್ಟಿದ್ದೇನೂ ಆಗಿಲ್ಲ, ಸಡನ್ನಾಗಿ ಈಗ ಆಗೈತೆ ಅಂದ್ರೂ ಏನೋ ಏನೂ ಅನ್ನೋಕೆ ಬರೋದಿಲ್ಲ. ಈಗ ಫುಲ್ ಅಂತೂ ಈ ಥರ ಸಿಚುವೇಶನ್ಯಾಗ ಅದೇನಿ, ಫುಲ್ಲು ಫುಲ್ಲು ವೀಕ್ನೆಸ್ ಆಗಿದ್ದೀನಿ, ಇದನ್ನಾಗಿದ್ದೀನಿ. ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ಒಂದು ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿದ್ದೀನಿ, ಅನ್ನ ವೀಡಿಯೋ ಮಾಡಿದ್ದೀನಿ. ವೀಡಿಯೋ ಮಾಡತ್ತೀನಿಲ್ಲ, ಅದಕ್ಕೆ ಬಿಡಬಾರ್ದು ಅಂತ ವೀಡಿಯೋ ಮಾಡಿದ್ದೇನೆ ಅಷ್ಟೇ. ಈ ಟೈಮ್ನಾಗೂ ವೀಡಿಯೋ ಮಾಡ್ಬೇಕು ಅನ್ನೋದು ಏನೂ ಇಂಟ್ರೆಸ್ಟ್ ಇಲ್ಲ, ಅದು ಇಲ್ಲಾಂದ್ರೆ ಮಾಡ್ತಿದ್ನಿ ನಾನು. ಈ ಟೈಮಲ್ಲೂ ಆರಾಮಾಗಿ ಮಾಡ್ಕೊಂಡಿದ್ದೆ, ಬಟ್ ಆಗ್ತಾಯಿಲ್ಲ ನನಗೆ ಹೇಳೋಕಷ್ಟು ನನಗಿದಿಲ್ಲ. ಸ್ವಲ್ಪ ಎದ್ದೇನ್ರ ಒಂದು ಸ್ವಲ್ಪ ಅಡುಗೆ ಮನೆಗೆ ಹೋಗಿ ಏನರ ಮಾಡ್ಕೊಂಡು ತಿಂತೇನಂತಂದ್ರೆ ಹೋಗೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತೈತಿ ಕಾಲು, ಆ ಥರ ಆಗ್ಬಿಡ್ತೈತಿ. ಮತ್ತು ಅಲ್ಲೇ ಕೂತ್ಕೊಳ್ಳೋದು, ಅಲ್ಲೇ ಸ್ವಲ್ಪ ಕೆಳಗಡೆ ಕೂತ್ಕೊಳ್ಳೋದು, ಮತ್ತೇನಾರ ಬರೀ ರಾಗಿ ಗಂಜಿ ಇಡ್ಲಿ, ರಾಗಿ ಗಂಜಿ ಇಡ್ಲಿ, ರಾಗಿ ಗಂಜಿ ಇಡ್ಲಿ ಇದ್ದ ನಡದೈತಿ, ಬೇರೆ ಏನೂ ಇಲ್ಲ. ಇದು ಜ್ವರ ಆ ರೇಂಜಿಗೆ ತೊಗೊಂಡು ಹೋಗ್ಬಿಟ್ಟಿದಾವೆ, ನೋಡೋಣ ಏನಾಗ್ತೈತೆ ಅಂತ. ಬಟ್ ಇವಾಗ ಜ್ವರ ಸ್ವಲ್ಪ ಕಡಿಮೆ ಆಗಿದಾವೆ, ವೀಕ್ನೆಸ್ ಅಂತೂ ಫುಲ್ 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 ವೀಕ್ನೆಸ್ ಐತಿ, ಏನು ಮಾಡೋಕ್ಕಾಗೋಲ್ಲ.